ಸ್ಟೀಫನ್ ಲೂಯಿಸ್ ಅಂತ ಇವರು.
ಓ, ಇವ್ರೇನಾ? ನೀವು ಹೇಳಿಲ್ಲ, ಜನ ಜನ ನೋಡಲಿಲ್ಲ ನಾವು, ಹೆಸರು ಮಾತ್ರ ಕೇಳಿದ್ವಿ.
ಈಗ ಒಳ್ಳೆ ಮಗು ಥರ ತಿಳ್ಕೊಳ್ಬೇಕಂತ ಆಸಕ್ತಿ ಅವರಿಗೆ.
ನಾವು ಎಲ್ಲಿದ್ರು ಜೇನು ಕೃಷಿ ನಾವು ಸರ್ನ ಹೇಳ್ಕೊಂಡು ಹೋಗುದೇ. ನಮ್ದು ನಾಲ್ಕು ಜನರ ಗುಂಪಿದೆ. ಮೆಲ್ಲಿಫೆರಾ ಅಂತ. ಅದು ನಾವಿಲ್ಲಿ ಇಂಟ್ರೊಡ್ಯೂಸ್ ಮಾಡೋಕೆ ಇಷ್ಟಪಡ್ತಾ ಇಲ್ಲ. ಯಾಕಂದ್ರೆ ಅದು ಸಾಕೋಕೆ ಈ ನಮ್ಮ ವೆದರ್ನಲ್ಲಿ ಕಷ್ಟ, ತುಂಬ ಕಷ್ಟ. ಅದಕ್ಕೆ ಆಹಾರ ಕೂಡ ಜಾಸ್ತಿ ಬೇಕು.
ಹಗಲಿಗೆ ಹೆಜ್ಜೆಯನ್ನು ತೆಗಿತೇವೆ. ಹೆಜ್ಜೆಯನ್ನು ಕೂಡ ಹಗಲಿಗೆ. ಎಲ್ಲರೂ ರಾತ್ರಿ ತೆಗಿತಾರೆ ಹೆಚ್ಚಿನವರು.
ನೋಡಿ, ಈಗ ಬಾಕ್ಸ್ ಓಪನ್ ಮಾಡುವಾಗ, ಈಗ ಬಾಕ್ಸ್ ಓಪನ್ ಮಾಡುವಾಗ
ಉಂಟಾ? ಲೆಟರ್ ಉಂಟಾ?
ಎದುರುಗಡೆ ಯಾವತ್ತು ನಿಲ್ಬಾರ್ದು ಬಾಕ್ಸ್ನ. ಯಾಕಂದ್ರೆ ನೋಡ, ಇದು ಫ್ಲೈಟ್ ಉಂಟಲ್ಲ, ಹಾಗೆ ಹೇಳಿದಿಲ್ಲ, ಫ್ಲೈಟ್ ಲ್ಯಾಂಡ್ ಆಗೋದು.
ಲಾಂಗ್.
ಸೊ ಅದೆಲ್ಲ ಲ್ಯಾಂಡ್ ಆಗ್ತಾ ಇರ್ತದೆ. ಆಮೇಲೆ ಬಾಕ್ಸ್ನ ಬಂದ್ಮೇಲೆ ಆಮೇಲೆ
ಕಸ್ಟಮೈಸಿಂಗ್.
ಮತ್ತೆ ಸ್ಮೋಕ್ ಹಾಕೋದು ಅಷ್ಟೇ. ಅಂದ್ರೆ ಫಾರೆಸ್ಟ್ ಅಲ್ಲಿ ನಾವು ಬೆಂಕಿ ಬಿದ್ದಿದ್ದೀವಿ ಅಥವಾ ನ್ಯಾಚುರಲ್ ಆಗಿದೆ. ಮತ್ತೆ ನಮ್ದು ಮೈ ವಾಸನೆ ಬೆವರೆಲ್ಲ ಇದ್ರೆ ಯಾವ್ದೋ ದೊಡ್ಡ ಪ್ರಾಣಿ ಬಂದಿದೆ ಅಂತೇಳಿ ಅದು ಆತಂಕಗೊಳ್ಳುತ್ತೆ.
ತೆಗೆಯುವಾಗ ಒಮ್ಮೆಲೆ ಮೇಲೆ ಎತ್ತಬಾರ್ದು ಯಾವತ್ತು ಕೂಡ. ಸ್ಲೋ ಆಗಿ ಈ ಥರ ಮೂವ್ ಮಾಡಬೇಕು, ಸ್ಲೋ ಆಗಿ. ಕೆಲವೊಮ್ಮೆ ಒಳಗಿಂದ ಏರಿಯಾ ಎಲ್ಲ ಮೇಲ್ಗಡೆ ಟೈಟ್ ಆಗಿರ್ತದೆ, ಮೇಲೆ ಮೇಲೆ ಮುಚ್ಚಲೆ ಕಟ್ಟಿರ್ತದೆ. ಅದಕ್ಕೋಸ್ಕರ ನೀವು ಸ್ಲೋ ಆಗಿ ತೆಗಿಬೇಕು. ಇದರ ಅಡಿಯಲ್ಲಿ ನೊಣ ಎಲ್ಲ ಇರ್ತದೆ, ಗೊತ್ತಾಯ್ತಾ?
ಹೌದು.
ಗೊತ್ತಾಯ್ತಲ್ಲ? ಇದನ್ನ ಉಲ್ಟಾ ಮಾಡಿಟ್ರೆ ಅದು ಫುಲ್ ಡಿಸ್ಟರ್ಬ್ ಆಗ್ತದೆ. ವಿಷಯ ಗೊತ್ತಾಯ್ತಲ್ಲ? ಉಲ್ಟಾ ಮಾಡಬಾರ್ದು. ಈ ತರ ಇಡಬಹುದು. ಇರುವ ಉಂಟು ಅಂತ ನೋಡ್ಬೇಕು. ಇದು ಫೀಡರ್ ನೋಡಿದ್ರಲ್ಲ ಹೇಗೆ ಇಡುದಂತ?
ಸರ್ಕಸ್.
ಜಾಸ್ತಿ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ, ಮತ್ತೆ ಕೈಯಲ್ಲಿ ಕಂಟ್ರೋಲ್ ಇರುವುದಿಲ್ಲ.
ಇದೀಗ ಹೊಸತಾಗಿ ಕಟ್ತಿರುವಂತ ಏರಿ ಇದೀಗ.
ಇದರಲ್ಲಿ ಕಪ್ಪು ನೋಡಿ, ಇದೆಲ್ಲ ವರ್ಕರ್ಸ್.
ಕೊಡ್ತೇನೆ, ಗಂಡ ನಿಮ್ಮ ಕೈಯಲ್ಲೇ ಕೊಡ್ತೇನೆ.
ಫಿಮೇಲ್.
ಇಲ್ಲಿ ಕಪ್ಪಿದೊಂದಿದೆ ನೋಡಿ, ಕಾಣ್ತದೆ ಕಪ್ಪಿದೊಂದು ಸ್ವಲ್ಪ. ಇಲ್ಲಿ ಕಪ್ಪಿದೆ ನೋಡಿ. ಗಂಡು ಕಚ್ಚುವುದಿಲ್ಲ.
ಓ, ಗಂಡು ಕಚ್ಚುದಿಲ್ಲ.
ಗಂಡಿಗೆ ಮುಳ್ಳಿರುವುದಿಲ್ಲ, ಚುಚ್ಚುವ ಮುಳ್ಳಿರುವುದಿಲ್ಲ.
ಪಾಪ.
ಕಾಣಿಲ್ಲ ನೆಟ್ಟಿ.
ಅನ್ನೋದು.
ಗಂಡು ಪಾಪ. ಪಾಪ ಅಂದ್ರೆ ಪಾಪ, ಅದಕ್ಕೆ ಅಂಗ ಕೊಡ್ಲಿಲ್ಲ, ತಪ್ಪು ದೇವರು.
ಚುಚ್ಚುವಂತ ಅಂಗ ಇಲ್ಲ ಅದಕ್ಕೆ.
ಈಗ ಸುರೇಶ್ ಕರ್ಕೇರ್ ಸರ್ ಹಾಗೆ ಕೈಯಲ್ಲಿ ಮಾಡಿದ್ರೆ ನೀವು ಸ್ಟಾರ್ಟಿಂಗ್
ನೀವು ಮಾಡ್ಲಿಕ್ಕಿಲ್ಲ, ಇದು ತೋರಿಸೋದು ತಪ್ಪು ನಿಮಗೆ. ನಾವು 8 ದಿವಸ, 10 ದಿವಸ ಕ್ಲಾಸ್ ಮಾಡ್ತೇವೆ, 20 25 ದಿವಸ ಕ್ಲಾಸ್ ಮಾಡ್ತೇವೆ, ಅವಾಗೆಲ್ಲ ತೋರಿಸ್ತೇವೆ ಇದನ್ನ. ನಾ ಅದಕ್ಕೆ ನಾನು ನಿಮ್ಗೆ ತೋರಿಸಿ ಅಂದ್ರೆ ಬೇಡ ಅಂತ ಹೇಳಿದೆ, ನಾನು ದೂರ ನಿಂತ್ಕೊಂಡಿದ್ದೆ.
ರಾಣಿ, ರಾಣಿ.
ಹಾ, ರಾಣಿ ಅಲ್ಲಿದೆ ಅಂತ ಅಲ್ಲಿ ನೋಡಿ.
ಅರ್ಜೆಂಟ್ ಮಾಡಿದ್ರು. ಸೆಕೆಂಡ್ ಅದು. ನೋಡಿ ಇಲ್ಲಿ ರಾಣಿ, ಇಲ್ಲಿ ಇಲ್ಲಿ.
ಕೈ ಮೂವ್ಮೆಂಟ್ ಮಾಡಿ.
ಐಟ್ ಐಟ್ ರಾಣಿ.
ಅಂದವೇ ನೆಟ್ಟುಂಡು. ಒಂತೆ ಕಿಲಿನ್ ಕಮ್ಮಿ ಆಗ್ತದೆ ಅದಾಗ ತೆಗಿಬೇಕು ಅದನ್ನ. ಅವೆಲ್ಲ ಒಂದು ದಿವಸ ಕ್ಲಾಸ್ಗೆಲ್ಲ ಆಗುದಿಲ್ಲ.
ಈ ಕಪ್ಪಾಗಲಿಲ್ಲ ಇದು.
ಯಾವುದು?
ಇದು ಕರೆಕ್ಟ್ ಇದೆಯಾ?
ಇದು ಕರೆಕ್ಟ್ ಇದೆ.
ಇದು ಫ್ರೆಶ್, ನನ್ನ ಕೈಲಿರುವಂಥದ್ದು ಅತಿ
ಅದು ಫ್ರೆಶ್. ಹಾಂ.
ಇದು ಕಪ್ಪಾದದ್ದು.
ನಾನು ಈ ಸೈಡ್ ಕಾರ್ನರ್.
ನಾರ್ಮಲ್ ಅದು. ಅದು ಎರಡು ಮೂರು ಲೇಯರ್ ಅದರಲ್ಲಿ ಇದು ನೊಣ ಆಗಿದೆ, ಅದರಿಂದ ಅದು ಹಾಗೆ.
ರಾಣಿ ತುಂಬಾ ಸ್ಪೀಡ್ ಆಗಿ ಉಂಟಲ್ಲ.
ಯಂಗ್ ಇರುವಾಗ ಜಾಸ್ತಿ ಸ್ಪೀಡ್ ಇರುತ್ತೆ. 1.5 ಇಯರ್.
ಇಂಚ ಅಂಚನೆ ಪತ್ತೆ ಈ ಸೈಡ್ ಬರ್ಪುಂಡು ಹೊರಗೆ.
ಎಲ್ಲ ತಪ್ಪಿಸ್ಕೊಳ್ಬೇಕು. ಎಂಜಲ್ ಹಾಕಿ ಅಥವಾ ಯಾವ್ದು ಗಿಡದ ಎಲೆಯನ್ನ
ಅದಲ್ಲ. ಓ, ಅದು ಕಚ್ಚಿದ
ಚುಚ್ಚಿದ ಕೂಡಲೇ ಸ್ಮೆಲ್ ಇರುತ್ತೆ.
ಹಾ.
ನೀವು ಅದು ಸ್ಮೆಲ್ ತಕೊಂಡ್ರೆ it is beautiful. ಎಷ್ಟು ಚೆನ್ನಾಗಿರುತ್ತಂದ್ರೆ ನಿಮ್ಗೆ ಯಾವತ್ತೂ ಸ್ಮೆಲ್ ಬರ್ತಾ ಇರ್ಬೇಕು ಅನ್ನುವಂತ ಅಷ್ಟು. ಪೋಲನ್ ಮಾತ್ರ ಉಂಟು, ಪೋಲನ್ ಮತ್ತೆ ಹನಿ ಉಂಟು. ಕಡ್ಡಿ ಉಂಟಾ? ಕಡ್ಡಿ ಮುಟ್ಟೆ ಇದೆಯಾ?
ಕಡ್ಡಿ ಮುಟ್ಟೆ ಶಾವಿಗೆ ತುಂಡು.
ಅದು ಒಂದು ಇಂಪಾರ್ಟೆಂಟ್. ಯಾಕಂದ್ರೆ ಈಗ ನೀವು ನಿಮ್ಮ ಬಾಕ್ಸ್ ಮೇಂಟೈನ್ ಮಾಡ್ತಿರ್ತೀರಾ. ಈಗ ನಾವೀಗ ಒಂದು ಸೈಟಿಗೆ ಹೋಗಿ, ಈಗ ಆ ಸೈಟ್ನಲ್ಲಿ ಬೇರೆ ಎಲ್ಲ ಕೈ ಹಾಕ್ತಿದ್ರು ಕೂಡ ನೀವು ಕೈ ಹಾಕ್ಲಿಕ್ಕೆ ಹೋಗಬೇಡಿ.
ಹೋಗ್ಬಾರ್ದು.
ಹೋಗಬಾರ್ದು. ಅದರಲ್ಲಿ ವಿಷಯ ಮಾತಾಡ್ಲಿಕ್ಕೆ ಹೋದ್ರೆ ತುಂಬಾ ವಿಷಯ ಇದೆ. ಅದು ಹೇಳಿದ್ರೆ ಅದು ಜೇನು ಕೃಷಿಯ ಅನುಭವ ಆದ್ಮೇಲೆ ಆ ವಿಷಯಕ್ಕೆ ಮಾತಾಡ್ಬೋದು. ಹಾಗೆ.
ಕಚ್ಚುದಂತೇಳಿ.
ಅದು ನಿಮ್ಗೆ ಏನು ಕೃಷಿ ಹೇಗೆ ಮಾಡ್ತೀರಾ? ಕರೆಕ್ಟ್ ಅಲ್ಲ ಸರ್? ನೀವು ಹೇಗೆ ತೆಗೆಯೋದು?
ಹಾಗೆ ಮಾಡಬಾರ್ದು, ಒಂದೊಂದೇ ಆಗಿ ತೆಗಿತಾ ಹೋಗ್ಬೇಕು. ಆಮೇಲೆ ನೀವು ಹೇಗೆ ತೆಗೆದ್ರಿ, ಪರಾಗ, ಜೇನುತುಪ್ಪ ಮತ್ತೆ ಗಂಡು ನೊಣಗಳು ಡಿಸೆಂಬರ್ ಟೈಮಲ್ಲಿ ಗಂಡು ನೊಣ ಇರ್ತದೆ ಈ ಲೆಫ್ಟ್ ಮತ್ತೆ ರೈಟ್ನ ಫ್ರೇಮಲ್ಲಿ. ಈ ಮಧ್ಯದ 3-4 ಫ್ರೇಮ್ನಲ್ಲಿ ಮೊಟ್ಟೆ ಮರಿ ಜಾಸ್ತಿ ಇರ್ತದೆ. ಸೊ ನಾವು ಯಾವತ್ತು ಈ ಫ್ರೇಮನ್ನು ತೆಗೆದು ಇಲ್ಲಿ ಇಂಜಿನಿಯರಿಂಗ್ ಪ್ಲಾನ್ ಅಲ್ಲಿ ಕಟ್ಟಿರ್ತದೆ ಮನೆ. ಇಲ್ಲಿ ಫುಡ್ ಇದ್ದೆ, ಇಲ್ಲಿ ಮೊಟ್ಟೆ ಮರಿಗೆ ಅಂತಾನೆ, ಲಾಸ್ಟಲ್ಲಿ ಪರಾಗಕ್ಕೆ ಅಂತಾನೆ ಕಟ್ಟಿರ್ತದೆ. ನಾವೆಂತ ಮಾಡ್ತೇವೆ, ಅದ್ರ ಬದಲು ಮಾಡಿದ್ರೆ ಅಲ್ಲಿ ಮತ್ತೆ ವಾಸ್ತು ಸಾಮಯಿಜ್ಜಿ. ಈಗ ಮನೆಯಲ್ಲಿ ವಾಸ್ತು ಇರಿದ್ರೆ ಎಂತ ಆಗ್ತದೆ? ಸೇಮ್ ಅದೇ ವಿಷಯ ನಾವು ಅರ್ಥ ಆಗ್ಲಿಕ್ಕೆ ಹೇಳುವಂಥದ್ದು. ಇದರಲ್ಲಿ ಕೂಡ ಅದೇ ವಿಷಯ.